ದುರದೃಷ್ಟ ಈ ಸರಿಯ ಸಿ ಇ ಟಿ ಎನ್ನುವಂಥದ್ದು ರಾಜ್ಯವನ್ನು ಅಲ್ಲೋಲ ಕಲ್ಲೋಲ ಮಾಡಿದೆ. ಇಷ್ಟು ವರ್ಷ ಇಲ್ಲದೇ ಇರುವಂಥದ್ದನ್ನು ಈ ಸಾರಿ ಮಾಡಬೇಕಾದ್ರೆ ಯಾವುದೋ ಹೋಮ್ ಗಾರ್ಡ್ಗಳು ಮಾಡಿರೋ ಕೆಲಸ ಅಲ್ಲ ಇದು. ಬ್ರಾಹ್ಮಣ ಸಮಾಜ ಯಾವುದು ಯಾವತ್ತೂ ಯಾರನ್ನು ಪ್ರತಿಭಟಿಸೋದಾಗಲಿ, ರಾಜ್ಯದ ರಸ್ತೆಗಳ ಬೀದಿಗಿಳಿದು ಕಲ್ಲೊಡೆಯೋದಾಗಲಿ, ದಾಂಧಲೆ ಮಾಡೋದಾಗಲಿ ಯಾವುದು ಮಾಡೋದಿಲ್ಲ ಅಂತ ಒಂದು ಗ್ಯಾರಂಟಿನಲ್ಲಿ ಒಂದು ಕೆಲಸ ಕೈ ಹಾಕಿದ್ದಾರೆ. ಹೋಮ್ ಗಾರ್ಡ್ಗಳು ನೀವು ಸಸ್ಪೆಂಡ್ ಮಾಡಿ ಏನೂ ಪ್ರಯೋಜನ ಇಲ್ಲ, ಪಾಪ ಅವ್ರು ಸಸ್ಪೆಂಡಲ್ಲೇ ಇರೋದು. ಇದೇ ಕೆಲಸನ ನೀವು ಇವತ್ತು ಮಾಡಿರೋ ಕೆಲಸನ ಇತರೆ ಧರ್ಮೀಯರಿಗೆ ಮಾಡಿದರೆ ಇವತ್ತು ಇಡೀ ರಾಜ್ಯ ಸರ್ಕಾರ ಅಲ್ಲೋಲ ಕಲ್ಲೋಲ ಆಗ್ತಿತ್ತು. ಇದು ಮುಂದುವರೆದ್ರೆ ರಾಜ್ಯ ಅಲ್ಲೋಲ ಕಲ್ಲೋಲ ಆಗುತ್ತೆ. ಅದರ ಅರ್ಥ ಹಿಂದೂ ಸಮಾಜ ಬ್ರಾಹ್ಮಣ ಸಮಾಜ ಜೊತೆಯಲ್ಲಿದೆ. ನಾನು ಸುಧಾಕರ್ ಶೆಟ್ಟಿ, ಜೆ ಡಿ ಎಸ್ನ ರಾಜ್ಯ ಉಪಾಧ್ಯಕ್ಷನಾಗಿದ್ದೇನೆ. ಬಂಧುಗಳೇ, ನಾವು ಹದಿನಾರನೇ ತಾರೀಕು ಏನು ಸಿ ಇ ಟಿ ಎಕ್ಸಾಮಿನ ಬಗ್ಗೆ ಇಡೀ ರಾಜ್ಯದ ವಿದ್ಯಾರ್ಥಿ ವೃಂದ ಹಾಗೆ ತಂದೆ ತಾಯಿಗಳು ಬಹಳ ಕಾತರದನ್ನೇ ನಿರೀಕ್ಷೆ ಮಾಡ್ತಿದ್ರು. ನನ್ನ ಮಗ ಎಕ್ಸಾಮ್ ಬರೆದು ಸಿ ಇ ಟಿ ಬರೆದು ಇಂಜಿನಿಯರ್ ಆಗ್ತಾನೆ, ಮುಂದಕ್ಕೆ ನಮ್ಮ ಭವಿಷ್ಯಕ್ಕೆ ಒಂದು ಭದ್ರ ಬುನಾದಿ ಆಗ್ತಾನೆ ಅಂತ ಹೇಳ್ತಾ ಯೋಚನೆ ಮಾಡಿದರು. ದುರದೃಷ್ಟ ಈ ಸರಿಯ ಸಿ ಇ ಟಿ ಎನ್ನುವಂಥದ್ದು ರಾಜ್ಯವನ್ನು ಅಲ್ಲೋಲ ಕಲ್ಲೋಲ ಮಾಡಿದೆ. ವಿಶೇಷವಾಗಿ ಜನಿವಾರ ಹಾಕಿದ ಬ್ರಾಹ್ಮಣರ ಒಟುಗಳನ್ನು, ಸ್ಟೂಡೆಂಟ್ಗಳನ್ನು ಅವರ ಜನಿವಾರ ತೆಗೆಸುವ ಒಂದು ಕಾರ್ಯ ರಾಜ್ಯದೆಲ್ಲೆಡೆ ನಡೆದೋಯ್ತು. ನಾನು ರಾಜ್ಯದೆಲ್ಲೆಡೆ ಅಂತ ಹೇಳಲಿಕ್ಕೆ ಕಾರಣ ಇಷ್ಟೇ, ಬೀದರ್ನಲ್ಲಿ ನಡೀತು, ಶಿವಮೊಗ್ಗದಲ್ಲಿ ನಡೀತು, ತೀರ್ಥಹಳ್ಳಿ ನಡೀತು. ಅದರ ಅರ್ಥ ಇಷ್ಟು ವರ್ಷ ಇಲ್ಲದೇ ಇರುವಂಥದ್ದನ್ನು ಈ ಸಾರಿ ಮಾಡಬೇಕಾದ್ರೆ ಯಾವುದೋ ಹೋಮ್ ಗಾರ್ಡ್ಗಳು ಮಾಡಿರೋ ಕೆಲಸ ಅಲ್ಲ ಇದು. ಯಾರೋ ಹೋಮ್ ಗಾರ್ಡ್ಗಳು ಮಾಡಿರೋ ಕೆಲಸ ಅಲ್ಲ. ಹೋಮ್ ಗಾರ್ಡ್ಗಳು ಮಾಡ್ತಾರೆ ಅಂತ ಯೋಚನೆ ಮಾಡಿದರೆ ಅದನ್ನು ಎಲ್ಲೋ ಒಬ್ಬ ಯಾರೋ ಒಬ್ಬ ಮಾಡಿರ್ತಾನೆ, ರಾಜ್ಯದ ಮೂಲೆ ಎಲ್ಲ ಕಡೆಯಲ್ಲಿ ಮಾಡ್ಲಿಕ್ಕೆ ಸಾಧ್ಯ. ಯಾವುದೋ ಒಂದು ಕುಯುಕ್ತಿ ಇರುವಂಥ ಒಬ್ಬ ಅಧಿಕಾರಿ ಈ ಕೆಲಸ ಮಾಡಿಸಿದ್ದಾರೆ, ಅಥವಾ ರಾಜ್ಯದ ಯಾರೋ ಒಂದು ಪ್ರಮುಖ ಸ್ಥಾನದಲ್ಲಿರೋರು ಇದನ್ನು ಮಾಡಿದ್ದಾರೆ. ಯಾಕಂದರೆ ಇರುವ ಹಲವಾರು ವಿಷಯಗಳನ್ನು, ಈಗಾಗಲೇ ಜಾತಿ ಗಣತಿ ವರದಿ ವಿಷಯವಿದೆ, ಮತ್ತು ಹಲವಾರು ರಾಜ್ಯದ ಜಟಿಲ ಸಮಸ್ಯೆಗಳಿದೆ. ಆ ಸಮಯದಲ್ಲಿ ಕೆಲವು ವಿಷಯಗಳನ್ನ ಡೈವರ್ಟ್ ಮಾಡುವಂಥದ್ದು ಕುತಂತ್ರಿ ರಾಜಕಾರಣದಲ್ಲಿ ಇದು ಒಂದು. ಹಾಗಿದ್ದಾಗ ಈ ಸರಿ ಏನು ಮಾಡಿದ್ದಾರೆ ಅಂದರೆ, ಬ್ರಾಹ್ಮಣ ಸಮಾಜ ಯಾವುದು ಯಾವತ್ತೂ ಯಾರನ್ನು ಪ್ರತಿಭಟಿಸೋದಾಗಲಿ, ರಾಜ್ಯದ ರಸ್ತೆಗಳ ಬೀದಿಗಿಳಿದು ಕಲ್ಲೊಡೆಯೋದಾಗಲಿ, ದಾಂಧಲೆ ಮಾಡೋದಾಗಲಿ ಯಾವುದು ಮಾಡೋದಿಲ್ಲ ಅಂತ ಒಂದು ಗ್ಯಾರಂಟಿನಲ್ಲಿ ಒಂದು ಕೆಲಸ ಕೈ ಹಾಕಿದ್ದಾರೆ. ಎಂಥ ದುರ್ಬುದ್ಧಿ ಇರ್ಬೋದು. ಯಾಕಂದರೆ ಆ ಒಂದು ಜನಿವಾರದ ಬಗ್ಗೆ ಮಹತ್ವನ ಗೊತ್ತಿಲ್ಲದೇ ಮಾಡಿದ್ದಾರೆ. ಜನಿವಾರ ಹಾಕ್ಕೊಳ್ಬೇಕಾದ್ರೇ ಗಾಯತ್ರಿ ಮಂತ್ರ ಪಠಿಸಿದವನು ಮಾತ್ರ ಗಾ ಜನಿವಾರ ಹಾಕ್ತಾನೆ. ಅದನ್ನು ಹಾಕುವಾಗ ಗಾಯತ್ರಿ ಮಂತ್ರ ಪಠಿಸ್ಕೊಂಡೇ ಮಾಡಬೇಕಾಗತ್ತೆ. ಎಲ್ಲರೂ ಜನಿವಾರ ಹಾಕ್ಲಿಕ್ಕಾಗಲ್ಲ. ಜನಿವಾರ ಹಾಕುವಾಗ ಆ ಒಟುವಿಗೆ ಹತ್ತು ವರ್ಷದಿಂದ ಹನ್ನೆರಡು ವರ್ಷ ಇರುವ ಹಾಕ್ತಾರೆ. ಯಾಕಂದರೆ ಆ ಸಮಯ ಅವನಿಗೆ ಪ್ರಜ್ಞಾವಂತನಾಗಲಿಕ್ಕೆ ಕ್ರಮ ತನ್ನ ಸಮಾಜ ತಿಳ್ಕೊಳ್ಳೋದು, ಧರ್ಮ ಸಂಸ್ಕೃತಿ ತಿಳ್ಕೊಳ್ಳುವಂಥದ್ದು. ದುರಾದೃಷ್ಟ ನೋಡಿ, ಅದನ್ನು ಆ ಸಮಾಜದ ಯಾರು ಪ್ರತಿಭಟಿಸದೇ ಇರುವಂಥ ಸಮಾಜ ಅನ್ನೋ ಒಂದು ದುರ್ಬುದ್ಧಿಯಿಂದ ಮಾಡಿದ್ದಾರೆ. ನಾನಾದರೂ ಹೇಳ್ತೇನೆ, ಮೊನ್ನೆ ನಡೆದ ಘಟನೆಯಲ್ಲಿ ಯಾರೋ ಇಬ್ಬರು, ಇವತ್ತು ಓದ್ತಾ ಇದ್ದೆ, ಟಿ ವಿನಲ್ಲಿ ಓದ್ತಾ ಇದ್ದೆ, ನ್ಯೂಸಲ್ಲಿ ಓದ್ತಾ ಇದ್ದೆ, ನಾನು ನೋಡ್ತಾ ಇದ್ದೆ. ಆ ಸಮಯದಲ್ಲಿ ಯಾರೋ ಹೋಮ್ ಗಾರ್ಡ್ಗಳನ್ನ ಸಸ್ಪೆಂಡ್ ಮಾಡ್ತೀರಂತೆ. ಪಾಪ ಅವನಿಗೇನು ಸಮಾಚಾರ ಸರ್? ಹೋಮ್ ಗಾರ್ಡ್ಗಳಿಗೆ ಏನು ಸಮ ಗೊತ್ತಿದೆ? ಆತ ಏನಾದರೂ ಇಷ್ಟು ದಿವಸ ಆ ಹೋಮ್ ಗಾರ್ಡಿಗೆ ಜನಿವಾರ ಎಲ್ಲಿದೆ ಅನ್ನೋದನ್ನು ಹುಡುಕುವಂಥದ್ದು ಏನಾದ್ರು ತಲೆಗೆ ಬಂದಿತ್ತ? ಇದು ಯಾರೋ ವ್ಯವಸ್ಥಿತವಾದ ಒಂದು ಈ ಒಂದು ಇದನ್ನು ಮಾಡಿದ್ದಾರೆ. ಯಾಕಂದರೆ ಈಗಾಗಲೇ ಹೇಳಿದ್ದೇನೆ ನಾನು, ಹೋಮ್ ಗಾರ್ಡ್ಗಳು ನೀವು ಸಸ್ಪೆಂಡ್ ಮಾಡಿ ಏನೂ ಪ್ರಯೋಜನ ಇಲ್ಲ. ಪಾಪ ಅವ್ರು ಸಸ್ಪೆಂಡಲ್ಲೇ ಇರೋದು, ಅವರು ಔಟ್ಸೋರ್ಸ್ ಅವರು ಯಾರು, ಅವರೇನು ನೀವು ಸರ್ಕಾರ ಇದರಲ್ಲಿಲ್ಲ, ನೀವು ಕರೆದಿದ್ದೀರಿ, ಬಂದಿದ್ದಾರೆ, ಮಾಡಿದ್ದಾರೆ, ನಾಳೆ ಬೆಳಗ್ಗೆ ಬರಲ್ಲ ಅವರು. ಆದರೆ ಸಸ್ಪೆಂಡ್ ಮಾಡಬೇಕಾಗಿದ್ದಲ್ಲ, ಕೆಲಸದಿಂದ ವಜಾ ಮಾಡಬೇಕಾಗಿರೋದು ಯಾರೋ ಇವತ್ತು ಕರ್ನಾಟಕ ಪ್ರಾಧಿಕಾರ ಇದೆಯಲ್ಲ, ಶಿಕ್ಷಕರ ಪ್ರಾಧಿಕಾರ, ಅದನ್ನು ನಾವು ಅದರಲ್ಲಿರುವಂಥ ಎಮ್ ಡಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ನೀವು ಸಸ್ಪೆಂಡ್ ಮಾಡಬೇಕು. ಇವತ್ತು ನಾನು ನೋಡಿದೆ, ದಿನೇಶ್ ಗುಂಡೂರಾವ್ ಅವರು ಹೇಳಿದರು, ಇಲ್ಲ ನಾನು ಕಾ ಅವ್ರ ಮೇಲೆ ಕ್ಷಮ ಕ್ರಮ ಕೈಗೊಳ್ತೀನಿ ಅಂತೇಳಿ. ಹಾಗೆ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಹೇಳಿದರು. ಹೀಗೆ ಮರ್ತು ಹೋಗ್ಬಿಡುತ್ತೆ, ಮತ್ತೊಂದು ಸರಿ ಇದೇ ದಬ್ಬಾಳೆ ನಡೆದು ಬಿಡುತ್ತೆ. ಆದರೆ ಮಕ್ಕಳ ಪರಿಸ್ಥಿತಿ ಏನು, ಮಕ್ಕಳ ಪರಿಸ್ಥಿತಿ ಏನು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗ. ದೇವಋಣ, ಪಿತೃಋಣ, ಋಷಿ ಋಣಗಳ ಸಂಕೇತವಿದೆ. ಅದನ್ನು ಆ ಸಂಕೇತ ಹೇಗೆ ಅಂದರೆ ಅದಕ್ಕೆ ಆದ ಮಹತ್ವ ಇದೆ. ಯಾರಾದರೂ ಯಾವುದೇ ಒಂದು ಬ್ರಾಹ್ಮಣ ಸಮಾಜದಲ್ಲಿ ಒಂದು ಒಟುವಿಗೆ ಆಗಲಿ ಜನಿವಾರಕ್ಕೆ ಕೈ ಹಾಕ್ಲಿಕ್ಕಾದರೆ ಅದು ದೈವತ್ವ ಕಣ್ಣು ಕೈ ಹಾಕಿದಾಗ ಆಗುತ್ತೆ. ಅದನ್ನು ಇವತ್ತು ಸರ್ಕಾರ ಕಣ್ಮುಚ್ಚಿ ಏನೋ ಒಂದು ತೇಪೆ ಹಾಕೋ ಕೆಲಸ ಮಾಡ್ತಿದ್ದೀರಿ, ಅದಕ್ಕೆ ಮಾಡಬೇಡಿ ಮಾಡಬೇಡಿ. ಯಾಕಂದರೆ ಈಗಾಗಲೇ ನಿಮ್ಮ ಈಗ ಮೊನ್ನೆ ನಡೆದ ಒಂದು ಜಾತಿ ಗಣತಿನಲ್ಲಿ ಈಗಾಗಲೇ ಬ್ರಾಹ್ಮಣ ಸಮಾಜನ ನೀವು ನಲವತ್ತ ಎರಡು ಲಕ್ಷದಿಂದ ಹದಿಮೂರರಿಂದ ಹದಿನಾಲ್ಕು ಲಕ್ಷಕ್ಕೆ ತಂದಿಟ್ಟಾಗಿದೆ. ಅಲ್ಲಿ ನಲವತ್ತೆರಡರಿಂದ ಹದಿಮೂರು ಹದಿನಾಲ್ಕು ಲಕ್ಷಕ್ಕೆ ತಂದಿಟ್ಟಿದ್ದೀರಿ. ಅದರ ಅರ್ಥ ಅದೇ ನೀವೇ ಪ್ರತಿಭಟಿಸ್ಲಿಕ್ಕೆ ಆಗಲ್ಲ ಅಂತ ತೋರಿಸ್ಕೊಳ್ಳಿಕ್ಕೆ ಹೇಳಿದಾಗಿದೆ ಅದು. ಅದೇ ನೀವು ಸರ್ಕಾರ ಏನು ಹೇಳುತ್ತೆ, ಚುನಾವಣೆಗಳು ಬಂದಾಗ ಆರು ಪರ್ಸೆಂಟು ರಾಜ್ಯದಲ್ಲಿ ಬ್ರಾಹ್ಮಣ ಸಮಾಜ ಇದೆ ಅಂತ ಹೇಳುತ್ತೆ. ಆರು ಪರ್ಸೆಂಟ್ ಅಂದರೆ ಏಳು ಕೋಟಿ ಆರು ಪರ್ಸೆಂಟ್ ಅಂದರೆ ನಲವತ್ತೆರಡು ಲಕ್ಷ. Simple logic. ಈ ಈ ಥರದ ಕುಯುಕ್ತಿ ಬುದ್ಧಿಗಳಿಂದ ಒಂದು ಸಮಾಜ ನಾವೆಲ್ಲ ನಂಬಿದ್ದೀವಿ. ನಾನು ಸುಧಾಕರ್ ಶೆಟ್ಟಿ ಅಂತ ಹೇಳಿದ್ರೆ ನಾನು ಅವತ್ತಿಂದನೂ ಧರ್ಮ ಸಂಸ್ಕಾರನ ಸಂಸ್ಕಾರ ಇದನ್ನು ಏನಾದರೂ ನಾವು ಬಂದಿದ್ದರೆ ಮಠಮಾನ್ಯಗಳಿಂದ ಬಂತು, ವೇದ ಪುರಾಣಗಳಿಂದ ಬಂತು ಅಂತ ನಂಬುದವ್ರು ನಾವು. ಹಾಗೆ ಇವತ್ತು ಪ್ರಜ್ಞಾವಂತರು ಯಾವುದನ್ನು ಓದದೆ ಏನೋ ಮಾತಾಡದೇ ಇದ್ದವರು ಭಾಳ ಜನ ಮಾತಾಡ್ತಾರೆ, ಅದಕ್ಕೆ ನನ್ನ ಏನೇ ಟೀಕೆಗಳಿಲ್ಲ. ಇದೇ ಕೆಲಸನ ನೀವು ಇವತ್ತು ಮಾಡಿರೋ ಕೆಲಸನ ಇತರೆ ಧರ್ಮೀಯರಿಗೆ ಮಾಡಿದರೆ ಇವತ್ತು ಇಡೀ ರಾಜ್ಯ ಸರ್ಕಾರ ಅಲ್ಲೋಲ ಕಲ್ಲೋಲ ಆಗ್ತಿತ್ತು.
ಇನ್ನು ಇವತ್ತು ನೀವು ಜನಿವಾರ ಹಾಕ್ಕೊಂಡು ಇದನ್ನು ಸಿ ಇ ಟಿ ಬರೆಯಲ್ಲ, ಇದನ್ನು ಹಿಂದೊಂದು ಸರಿ ಮಾಡಿದ್ದೀರಿ. ನೀವು ಎಲ್ಲೋ ಮಾಡಿದ್ರೆ ಹಿಂದೂ ಧರ್ಮದ ಮೇಲೆ ದಬ್ಬಾಳಿಕೆ ಅಥವಾ ನಿಮ್ಮ ಮನ ಮನಸ್ಥಿತಿನ ಅದ್ರ ಮೇಲೆ ಹೇರುವಂಥ ಕೆಲಸ ಮಾಡ್ತಿದ್ದೀರಿ ಅಂತ ಹೇಳ್ತಾ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಿಂದೆ ಮಾಡಿದ್ದೀರಿ ನೀವು, ಯಾಕಂದರೆ ಬಳೆ ಹಾಕ್ಕೊಂಡು ಹೋಗುವಾಗಿಲ್ಲ, ಮತ್ತು ಮಾಂಗಲ್ಯ ಸೂತ್ರ ಹಾಕ್ಕೊಳ್ಳುವಾಗಿಲ್ಲ, ಕಾಲುಂಗುರ ಹಾಕ್ಕೊಳ್ಳುವಾಗಿಲ್ಲ, ಈ ಥರದ್ದೆಲ್ಲ ಹೇಳ್ತೀರಿ. ಇದೆಲ್ಲ ಇದು ನಿಮ್ಮ ಕುಯುಕ್ತಿ ಬುದ್ಧಿ ಕಾಣುತ್ತೆ, ಅಥವಾ ಸರ್ಕಾರದ ಒಳಗಿರುವ ಅಧಿಕಾರಿಗಳ ಕುಯುಕ್ತಿ ಬುದ್ಧಿ ಕಾಣುತ್ತೆ. ಸರ್ಕಾರಕ್ಕೆ ಈಗಲಾದರೂ ಹೇಳಲಿಕ್ಕೆ ಇಚ್ಛೆಪಡ್ತೇನೆ, ಈ ಧರ್ಮದ ಹಿಂದೆ ಏನು ಇವತ್ತು ನಾವು ಮಾ ಯೋಚನೆ ಮಾಡ್ತಿದ್ದೀವಲ್ಲ, ಜನಿವಾರದ ಅಥವಾ ವಿಷಯ ಇರ್ಬೋದು, ಅಥವಾ ಬ್ರಾಹ್ಮಣ ಸಮಾಜದ ಹಿಂದೆ ರಾಜ್ಯದ ಹಿಂದೂ ಸಮಾಜ ಇದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಿಂದೆ ಅನಾದಿ ಕಾಲದಲ್ಲಿ ಏನೋ ಯಾವುದೋ ಒಂದು ಏನು ವಿಚಾರಗಳ ಮೇಲೆ ಚರ್ಚೆ ನಡೀತಾ ಇದೆ. ಅವತ್ತು ಜಾತಿ ವರ್ಣ ಎಲ್ಲದೂ ಇತ್ತು. ಇವತ್ತು ಇಪ್ಪತ್ತ ಒಂದನೇ ಶತಮಾನ, ಅದು ಯಾವುದೂ ಬರೋದಿಲ್ಲ. ಅವನ ಯೋ ಯೋಚನಾಲಹರಿ, ಅದೇ ಅವನ ಬುದ್ಧಿವಂತಿಕೆ, ಸಮಾಜಕ್ಕೆ ಕೊಡುವ ಕೊಡುಗೆ ಮೇಲೆ ಎಲ್ಲದೂ ನಿಂತಿದೆ, ಯಾವ ಜಾತಿನೂ ಬರೋದಿಲ್ಲ. ಅಂಥದ್ರಲ್ಲಿ ನೀವು ಬ್ರಾಹ್ಮಣ ಜಾತಿನ ಆಕಸ್ಮಿಕ ನೀವು ಕೆಣಕುವುದಾಗಲಿ, ತುಳಿತ ಮಾಡೋದಾಗಲಿ, ಇಂಥದ್ದನ್ನೇನಾದರೂ ಮಾಡಿದ್ರೆ ಜೆ ಡಿ ಎಸ್ ಪಕ್ಷ, ಈಗಾಗಲೇ ನಮ್ಮ ರಾಜ್ಯದ ಜೆ ಡಿ ಎಸ್ ಪಕ್ಷದ ನಾಯಕರಾದ ನಿಖಿಲ್ ಕುಮಾರಸ್ವಾಮಿಯವರು ಹೇಳಿದ್ದಾರೆ, ಇದು ಮುಂದುವರೆದ್ರೆ ರಾಜ್ಯ ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದರ ಅರ್ಥ ಹಿಂದೂ ಸಮಾಜ ಬ್ರಾಹ್ಮಣ ಸಮಾಜದ ಜೊತೆಯಲ್ಲಿದೆ. ಅವರ ಯಾವುದೇ ರೀತಿಯ ಅವರಿಗೆ ತೊಂದರೆ ಬಂದಾಗ ಹಿಂದೂ ಸಮಾಜ ಅವ್ರ ಜೊತೆಯಲ್ಲಿ ನಿಲ್ಲುತ್ತೆ ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.